ಭೇಟಿ ಮಾಡಿದ್ರೆ ಆಯಿತು ನಾನು ಕಾಂಗ್ರೆಸ್ ಅಧ್ಯಕ್ಷ ಅವರು ನಮ್ಮ ಲೀಡರ್ ಆಫ್ ದಿ ಅಬ್ಬು ಕಾಂಗ್ರೆಸ್ ಅಧ್ಯಕ್ಷ ನಾವು ಭೇಟಿ ಮಾಡೋದು ನಾವು ಮಾತಾಡೋದು ನಾವು ಗೌರವ ಕೊಡೋದು ಫೋಟೋಕಾಲಕ್ಷೇ ಮಾಡೋದು ಇವೆಲ್ಲ ನಾನು ಪಬ್ಲಿಕ್ ಚರ್ಚೆ ಮಾಡ್ತಾರೆ ನೀವೇನೋ ಸುಮ್ಮನೆ ನಿಮ್ಗೆ ನಿಮ್ಗೆ ಇಷ್ಟಪಂದಂಗೆ ಯಾರ್ಯಾರೋ ಹೇಳಿದ್ರು ಅಂತ ಆಪ್ತಿ ರೆಕಾರ್ಡ್ ಹೇಳಿದ್ರು ಏನೋ ಒಂದ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಟಿ ವಿಗಿರುವಂತ ಇದನ್ನ ಗೌರವನ ನೀವು ಮಾಡ್ಕೊತಾ ಮಾಡ್ಕೋತಾ ಇವತ್ತು ಯಾವ ಸಂದೇಶ ಇಲ್ಲ ಭೇಟಿ ಮಾಡಿದ್ದೀವಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಇದ್ರ ಬಗ್ಗೆ ನರೇಗಾ ಬಗ್ಗೆ ಏನೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದನ್ನೆಲ್ಲ ತಿಳಿಸಿದ್ದೀವಿ ರಾಜ್ಯದಲ್ಲಿ ಆಗ್ತಾ ಇರೋಂಥ ಬಿ ಜೆ ಪಿ ಅವ್ರ ರಾಜಕಾರಣ ಕೂಡ ಚರ್ಚೆ ಮಾಡಿದ್ದೀವಿ

ರಾಹುಲ್ ಗಾಂಧಿ ಭೇಟಿ ಮಾಡಿದ್ರೆ ಏನು ಸಂದೇಶ ಆಯಿತು ಸರ್ ನಾನು ಕಾಂಗ್ರೆಸ್ ಅಧ್ಯಕ್ಷ ಅವರು ನಮ್ಮ ಲೀಡರ್ ಆಫ್ ದಿ ಅಪೋಷ್ ಕಾಂಗ್ರೆಸ್ ಅಧ್ಯಕ್ಷ ನಾವು ಭೇಟಿ ಮಾಡೋದು ನಾವು ಮಾತಾಡೋದು ನಾವು ಗೌರವ ಕೊಡೋದು ಫೋಟೋಕಾಲ ಮಿಸ್ ಮಾಡೋದು ಇವೆಲ್ಲ ನಾನು ಪಬ್ಲಿಕ್ ಚರ್ಚೆ ಮಾಡ್ತಾ ನೀವೇನೋ ಸುಮ್ಮನೆ ನಿಮ್ಗೆ ಇಷ್ಟ ಬಂದಂಗೆ ಯಾರ್ಯಾರೋ ಹೇಳಿದ್ರು ಅಂತ ಆಪ್ತಿ ರೆಕಾರ್ಡ್ ಹೇಳಿದ್ರು ನೀವು ರೆಕಾರ್ಡ್ ಹೇಳಿದ್ರು ಅಂತ ಸುಮ್ಮನೆ ಏನೋ ನಿಮ್ಮ ಬಂದಾಗ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಟಿ ವಿಗಿರೋವಂಥ ಇದನ್ನು ಗೌರವನ ನೀವು ಹಾಳು ಮಾಡ್ಕೊತಾ ಇದ್ದೀರ ಯಾವ ಸಂದೇಶನೂ ಇಲ್ಲ ಭೇಟಿ ಮಾಡಿದ್ದೀವಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಇದ್ರ ಬಗ್ಗೆ ನರೇಗಾ ಬಗ್ಗೆ ಏನೇನು ಕಾರ್ಯಕ್ರಮ ಮಾಡ್ತಾ ಅದನ್ನೆಲ್ಲ ತಿಳಿಸಿದ್ದೀವಿ ರಾಜ್ಯದಲ್ಲಿ ಆಗ್ತಾ ಇರೋಂಥ ಬಿ ಜೆ ಪಿ ಅವ್ರ ರಾಜಕಾರಣ ಕೂಡ ಚರ್ಚೆ ಮಾಡಿದ್ದೀವಿ

ರಾಹುಲ್ ಗಾಂಧಿ ಭೇಟಿ ಮಾಡಿದರೆ ಏನು ಸಂದೇಶ ಆಯಿತು ಸರ್ ನಾನು ಕಾಂಗ್ರೆಸ್ ಅಧ್ಯಕ್ಷ ಅವರು ನಮ್ಮ ಲೀಡ್ರ್ ಆಫ್ ದಿ ಅಪೌಷ್ ಕಾಂಗ್ರೆಸ್ ಅಧ್ಯಕ್ಷ ನಾವು ಭೇಟಿ ಮಾಡೋದು ನಾವು ಮಾತಾಡೋದು ನಾವು ಗೌರವ ಕೊಡೋದು ಮಾಡೋದು ಇವೆಲ್ಲ ನಾನು ಪಬ್ಲಿಕ್ ಅಲ್ಲಿ ಚರ್ಚೆ ಮಾಡ್ತಾರೆ ನೀವೇನೋ ಸುಮ್ಮನೆ ನಿಮ್ಗೆ ಇಷ್ಟಪಡ್ದಂಗೆ ಯಾರ್ಯಾರೋ ಹೇಳಿದ್ರು ಅಂತ ಆಪ್ತಿ ರೆಕಾರ್ಡ್ ಹೇಳಿದ್ರು ರೆಕಾರ್ಡ್ ಹೇಳೋದು ಅಂತ ಸುಮ್ಮನೆ ಏನೋ ನಿಮ್ಮ ಬಂದ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮ್ಮ ಟಿ ವಿಗಿರುವಂಥ ಇದನ್ನು ಗೌರವನ ನೀವು ಹಾಳು ಮಾಡ್ಕೋತಾ ಇದ್ದೀವಿ ಇವತ್ತು ಯಾವ ಇಲ್ಲ ಭೇಟಿ ಮಾಡಿದ್ದೀವಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಇದ್ರ ಬಗ್ಗೆ ನರೇಗಾ ಬಗ್ಗೆ ಏನೇನು ಕಾರ್ಯಕ್ರಮ ಮಾಡ್ತಾ ಅದನ್ನೆಲ್ಲ ತಿಳಿಸಿದ್ದೀವಿ ರಾಜ್ಯದಲ್ಲಿ ಆಗ್ತಾ ಇರೋಂಥ ಬಿ ಜೆ ಪಿ ಅವ್ರ ರಾಜಕಾರಣ ಕೂಡ ಚರ್ಚೆ ಮಾಡಿದ್ದೀವಿ

ಹೆಚ್ಚಿನ ವೀಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ